Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಫ್ರೆಂಡ್ಸ್. ನಾನು ಇವತ್ತು ತಿಳಿಸ್ಕೊಡೋಕ್ಕೆ ಬಂದಿರೋದು ಮೇಷರಾಶಿ ಬಗ್ಗೆ. ಅಂದರೆ ಮೇಷರಾಶಿ ವರ್ಷ ಭವಿಷ್ಯನ ನೋಡೋಣ. ಮೊದಲಿಗೆ ನಾನು ಹೇಳ್ತಾ ಇರೋದು ಏನಂದರೆ, ಇವಾಗ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಸಾಡೆ ಸಾತಿ ಆರಂಭ ಆಗ್ತಾ ಇದೆ. ಯಾವ ರೀತಿ ತೊಂದರೆಗಳಿರುತ್ತೆ, ಯಾವುದೆಲ್ಲ ಒಳ್ಳೆ ಕೆಲಸಗಳನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಮೇಷರಾಶಿ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಓಕೆ. ಮೊದಲನೆಯದಾಗಿ ಮೇಷರಾಶಿಯ ಬಗ್ಗೆ ಮಾತನಾಡ್ತಾ ಹೋಗೋಣ. ಮೇಷರಾಶಿಯವರ ಯೋಗ ಹೇಗಿರುತ್ತೆ, ಜೊತೆಗೆ ಮೇಷರಾಶಿಯವರು ಅಂತ ಬಂದಾಗ ಇಲ್ಲಿಯವರೆಗೂ ಕೂಡ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರಿಗೆ ಏನೆಲ್ಲ ಯೋಗಗಳು ಕೈಗೆ ಕೈ ಬೀಸಿ ಕರೆಯುತ್ತೆ ಮತ್ತು ಹೇಗಿರುತ್ತೆ ಭವಿಷ್ಯ ಅಂತ ನೋಡಿ ಸಾಮಾನ್ಯವಾಗಿ ಪ್ರಮುಖವಾಗಿ ಇರುವಂತಹ ವಿಚಾರವನ್ನು ತಿಳಿದುಕೊಳ್ಳೋಣ ಕೊಳ್ಳೋಣ ಇವತ್ತು. ನಾವು ಪ್ರತಿ ವರ್ಷ ಗುರು ಬದಲಾವಣೆ ಆಗುತ್ತೆ, ಅದರಿಂದ ಕೆಲವೊಂದು ಫಲಗಳನ್ನು ತೆಗೆದುಕೊಳ್ಳುವಂಥದ್ದು ಸಹಜವಾಗಿತ್ತು. ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂಥದ್ದು ಒಂದು ಅದ್ಭುತವಾದಂತಹ ವರ್ಷ ಅಂತಾನೂ ಹೇಳಬಹುದು. ಯಾಕೆ ಅಂತ ಹೇಳಿದರೆ ನೋಡಿ, ಒಂದು ಗ್ರಹ ಬದಲಾವಣೆ ಆಗಬೇಕಾದರೆ ನಿರ್ದಿಷ್ಟ ಅವಧಿಯನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಅದರಲ್ಲಿ ಕೆಲವು ಪ್ರಮುಖವಾಗಿರುವಂತಹ ಗ್ರಹಗಳು ಬದಲಾವಣೆ ಆಗುವಂಥದ್ದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಣಲಿಕ್ಕೆ ಸಾಧ್ಯವಾಗಿದೆ. ಹಾಗೂ ಅದರಲ್ಲಿ ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂದರೆ ಶನಿ ಬದಲಾವಣೆ, ಗುರು ಬದಲಾವಣೆ ಆಗುವಂಥದ್ದು. ಅದರ ಜೊತೆಗೆ ಶುಕ್ರ ರಾಹುವಿನ ಸಂಯೋಗ, ಇದನ್ನು ಸಹ ಕೆಲವು ರಾಶಿಗಳಿಗೆ ಶುಭ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಇವೆಲ್ಲವೂ ಲೆಕ್ಕಾಚಾರ ಮಾಡಿದಾಗ ವರ್ಷ ಭವಿಷ್ಯ ಅಂತ ಬಂದಾಗ ಮೇಷರಾಶಿಯವರಿಗೆ ಎಲ್ಲೋ ಒಂದು ಕಡೆ ವರ್ಷದಲ್ಲಿ ಪ್ರಾರಂಭ ಹಂತದಲ್ಲಿ ನಾವು ನೋಡಿದಾಗ ಈ ಸಂಪೂರ್ಣವಾದಂತಹ ಗುರುಬಲ ನಾವು ಕಾಣಬಹುದು. ಅಂದರೆ ಎಲ್ಲಿಯವರೆಗೂ ನೋಡಬಹುದು ಅಂತ ಹೇಳಿದರೆ ಮೇ ತನಕ ಸಂಪೂರ್ಣವಾದಂತಹ ಗುರುಬಲ ಇರುವಂಥದ್ದು. ಅಂದರೆ ಮೇ ಮೇ ತಿಂಗಳು ಕೊನೆಯವರೆಗೂ ಗುರುಬಲ ಇರುತ್ತೆ ಅಂತಾನೆ ಹೇಳ್ಬೋದು. ಇದೇ ಇದೇ ಆತಂಕ ಹೇಳಿದರೆ ಗುರು ಬದಲಾವಣೆ ಆಗೋದೇ ಮೇ ತಿಂಗಳಲ್ಲಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ. ಸೊ ಇದೊಂದು ಮೇವರೆಗೂ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಆದರೆ ನೆಕ್ಸ್ಟ್ ಬರುವಂತಹ ದಿನಗಳಲ್ಲಿ ಏನಾಗುತ್ತೆ, ಸ್ವಲ್ಪ ಏನೋ ಒಂದು ಕಡೆ ಸಮಸ್ಯೆಗಳು ಉಂಟಾಗುವಂಥದ್ದು ಸಾಧ್ಯತೆ ಇರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂದರೆ ಮಾರ್ಚ್ಗೆ ಮಾರ್ಚ್ ತಿಂಗಳು ಪ್ರಾರಂಭ ಆಗುವಂಥದ್ದು ಸ್ವಲ್ಪ ಸಮಸ್ಯೆಗಳು ಎದುರಾಗುವಂಥದ್ದು ಇರುತ್ತೆ. ಯಾಕಂದರೆ ಒಬ್ಬ ವ್ಯಕ್ತಿಗೆ ಸಾಡೆ ಸಾತ್ ಅನ್ನುವಂಥದ್ದು ಏಳೂವರೆ ವರ್ಷ ಕಾಡುವಂಥದ್ದು ಇರುತ್ತೆ. ಅಂತಹ ಸಾಡೆ ಸಾತ್ ಆರಂಭ ಆದಾಗ ಯಾವ ರೀತಿ ತೊಂದರೆಗಳನ್ನು ನಾವು ಅನುಭವ ಅನುಭವಿಸಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಇವತ್ತಿನ ಮೇಷರಾಶಿಯವರು. ಓಕೆ, ಅಂದರೆ ಏಳೂವರೆ ವರ್ಷಗಳ ಕಾಲ ಮೇಷರಾಶಿ ಈಗ ಕುಂಭರಾಶಿಗೆ ಮೊದಲಿಗೆ ಪ್ರವೇಶವನ್ನು ಮಾಡ್ತಾರೆ. ಕುಂಭರಾಶಿಯಿಂದ ಮೀನರಾಶಿಗೆ ಹೋದಾಗ ಸಾಡೆ ಸಾತ್ ಆರಂಭವಾಗಿದೆ. ಅಂದರೆ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಆರಂಭವಾಗುತ್ತೆ. ಮೀನರಾಶಿಯಲ್ಲಿ ಶನಿ ಸಂಚಾರ ಮಾಡಬೇಕಾದ್ರೆ ಮೇಷರಾಶಿಯವರಿಗೆ ಸಾಡೆ ಸಾತಿ ಆರಂಭ ಆಗುತ್ತೆ. ಹಾಗಾಗಿ ಸ ಮೇಷರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದನೇ ಇರಬೇಕು ಅಂತ ಹೇಳಬೇಕಾಗುತ್ತೆ. ಯಾಕಂದರೆ ಗುರುಬಲ ಮೇ ತಿಂಗಳು ಕೊನೆವರೆಗೂ ಮಾತ್ರ ಗುರುಬಲ ಇರೋದ್ರಿಂದ ಯಾವುದೇ ರೀತಿ ತೊಂದರೆಗಳು ಆಗುವುದಿಲ್ಲ. ಅದಾದ ನಂತರ ಸ್ವಲ್ಪ ಹಣಕಾಸಿನ ಬಗ್ಗೆ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ಯಾಕಂದರೆ ಸ್ವಲ್ಪ ಹಣಕಾಸು ಖರ್ಚು ಖರ್ಚು ಆಗೋ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಮತ್ತು ನೀವು ಯಾವುದೇ ಕೆಲಸವನ್ನು ಯಾರಿಗೂ ನಂಬಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಯಾವುದೇ ಬಂಡವಾಳವನ್ನು ಹೂಡಬೇಕು ಅಂತಂದರೂ ಡಿಸೆಂಬರ್ ಒಳಗಡೆ ನಿಮ್ಮ ಕೆಲಸದ ಮೇಲೆ ನೀವು ಹೂಡಿಕೆ ಮಾಡಬಹುದು. ಡಿಸೆಂಬರ್ ನಂತರ ತುಂಬಾ ಬದಲಾಗುತ್ತೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ತುಂಬ ಶನಿ ಸಾಡೆ ಸಾತಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆರಂಭ ಆಗುತ್ತೆ. ಯಾಕಂದರೆ ಕಷ್ಟಗಳು ಅವಾಗ ಆರಂಭ ಆಗುತ್ತೆ ಅಂತ ಹೇಳ್ಬೋದು. ಮೇಷರಾಶಿಗೆ ಅಧಿಪತಿ ಬಂದು ಕುಜ. ಕುಜ ಇರೋದ್ರಿಂದ ಸ್ವಲ್ಪ ಯಾವುದೇ ಕೆಲಸಗಳು ಆಮೆಗತಿಯಲ್ಲಿ ಸಾಗ್ತಾ ಬರುತ್ತೆ. ಯಾಕಂದರೆ ಶನಿ ಇರೋದ್ರಿಂದ ಸ್ವಲ್ಪ ನಾವು ಮಾಡೋ ಕೆಲಸದಲ್ಲಿ ಅಷ್ಟು ಬೇಗ ನಾವು ಏಳಿಗೆಯನ್ನು ಕಾಣೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಆದಷ್ಟು ನೀವು ಡಿಸೆಂಬರ್ ಒಳಗಡೆ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಿದ್ರೂ ಅದನ್ನು ಖಂಡಿತ ನೀವು ಮುಗಿಸ್ಕೊಳ್ಳಿ. ಯಾಕಂದರೆ ಗುರುಬಲ ಇರುತ್ತೆ. ಹಾಗಾಗಿ ಯಾವುದೇ ರೀತಿ ತೊಂದರೆ ನಿಮಗೆ ಆಗೋದಿಲ್ಲ. ಹಣಕಾಸಿನ ಬಗ್ಗೆ ಹೇಳೋದಾದ್ರೆ ಹಣಕಾಸಿನ ಬಗ್ಗೆ ಲಾಭ ಬಂದೇ ಬರುತ್ತೆ. ಆದರೆ ನಿಮ್ಮ ಜನ್ಮದಲ್ಲಿ ಶನಿ ಇದೆಯಾ ಅಂತ ನೀವು ಮೊದಲು ಚೆಕ್ ಮಾಡ್ಕೋಬೇಕಾಗುತ್ತೆ. ಜನ್ಮ ರಾಶಿಯಲ್ಲಿ ಶನಿ ಇದ್ರೆ ಸ್ವಲ್ಪ ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗುತ್ತೆ. ಯಾವ ಯಾಕೆ ಅಂದರೆ ಜನ್ಮ ರಾಶಿಯಲ್ಲೇ ಶನಿ ಇದ್ದು ಸಾಡೆ ಸಾತಿ ಆರಂಭ ಆದರೆ ಕಷ್ಟಗಳು ಸ್ವಲ್ಪ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ನಮ್ಮ ಜನ್ಮ ರಾಶಿಯಲ್ಲಿ ಶನಿ ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ನೀವು ಮೇಷರಾಶಿಯವರು ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಷ್ಟು ಕಷ್ಟಗಳು ನಿಮಗೆ ಬರೋದಿಲ್ಲ. ಕೆಲವರು ಹೇಳ್ತಾರೆ ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ ಸಾಡೆ ಸಾತಿ ಆರಂಭ ಆದ್ರೆ ಅಂತ. ಆ ಥರ ಏನೂ ಆಗೋದಿಲ್ಲ ಸ್ನೇಹಿತರೆ, ನೀವು ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಶನಿ ಕೂಡ ಅವನು ಶನಿ ಅಂದಿದ ತಕ್ಷಣ ನಾವು ಅದಕ್ಕೆ ಹೆದರೋ ಅವಶ್ಯಕತೆ ಇಲ್ಲ. ಶನಿ ಮಹಾದೇವರು ಒಳ್ಳೆ ರೀತಿಯಲ್ಲಿ ಇರೋರಿಗೆ ಯಾವತ್ತೂ ಕಷ್ಟನ ಕೊಡೋದಿಲ್ಲ. ನಾವು ಸತ್ಯ ನಿಷ್ಠತೆಯಿಂದ ಇದ್ರೆ ಖಂಡಿತ ಶನಿ ಮಹಾದೇವರು ಕೈ ಹಿಡಿತಾರೆ. ಅವರು ಕೆಟ್ಟ ಕೆಲಸಗಳಿಗೆ, ಕೆಟ್ಟ ಯೋಚನೆ ಮಾಡೋರಿಗೆ ಮಾತ್ರ ಅವರು ತೊಂದರೆನ ಕೊಡ್ತಾರೆ. ಯಾಕಂದ್ರೆ ಶನಿ ದೇವರಿಗೆ ಸುಳ್ಳು ಹೇಳೋದು ಅಂದ್ರೆ ಆಗೋದಿಲ್ಲ, ಮತ್ತೆ ಅಸತ್ಯತೆ ಕೂಡ ಅವರಿಗೆ ಆಗೋದಿಲ್ಲ. ಹಾಗಾಗಿ ನೀವು ನಾವು ಸತ್ಯದ ದಾರಿಯಲ್ಲಿ ನಡೀತಾ ಬಂದ್ರೆ ಯಾವುದೇ ಕಾರಣಕ್ಕೂ ನಮಗೆ ತೊಂದರೆ ಆಗೋದಿಲ್ಲ. ಹಾಗಾಗಿ ನೀವು ಸಾಡೆ ಸಾತಿ ಬಂತು ಅಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾಧ್ಯವಾದಷ್ಟು ನೀವು ಡಿಸೆಂಬರ್ ಒಳಗಡೆ ನಿಮ್ಮ ಕೆಲಸ ಕಾರ್ಯಗಳು ಯಾವುದೇ ಹೂಡಿಕೆ ಇದ್ರೂ ಮುಗಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಇಪ್ಪತ್ತಾರರಿಂದ ನೆಕ್ಸ್ಟು ಸಾಡೆ ಸಾತಿ ಆರಂಭ ಆಗುತ್ತೆ. ಆವಾಗ ಸ್ವಲ್ಪ ಹಣಕಾಸಿನ ಬಗ್ಗೆ ಇರ್ಬೋದು, ಹೂಡಿಕೆ ಮಾಡೋದೆಲ್ಲ ನಿಲ್ಲಿಸಬೇಕಾಗುತ್ತೆ. ಅವಾಗ ಸ್ವಲ್ಪ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಓಕೆ, ಮೇಷರಾಶಿಗೆ ಅದೃಷ್ಟದ ಕಲ್ಲು ಅಂದರೆ ಹವಳ. ಹವಳವನ್ನು ಧರಿಸೋದ್ರಿಂದ ಕೂಡ ನಿಮ್ಮ ಕಷ್ಟಗಳು ಸ್ವಲ್ಪ ಪರಿಹಾರ ಆಗುತ್ತೆ. ಮತ್ತು ವಜ್ರ, ಮೇಷರಾಶಿಯವರಿಗೆ ಅಧಿಪತಿ ಒಂದು ಕುಜ ಆಗಿರೋದ್ರಿಂದ ಕುಜನಿಗೆ ಇಷ್ಟವಾದ ಬಣ್ಣ ಹವಳ, ಹವಳದ ಕಲರು ನೀವು ಉಂಗುರಗಳನ್ನು ಧಾರಣೆ ಮಾಡಬಹುದು. ಹಾಗಾಗಿ ನೀವು ಬಲಗೈಯಲ್ಲಿ ಹವಳದ ಉಂಗುರ ಬೆಳ್ಳಿಲಿ ಆಗಲಿ ಚಿನ್ನದಾಗಲಿ ಯಾವುದಾದ್ರೂ ಧಾರಣೆ ಮಾಡ್ಕೋಬೋದು. ಸಾಧ್ಯವಾಗಲ್ಲ ಅನ್ನೋರು ಬೆಳ್ಳಿ ಉಂಗುರನ ಹಾಕೊಂಡ್ರೆ ನೀವು ಮಾಡೋ ಕೆಲಸದಲ್ಲಿ ಸ್ವಲ್ಪ ಕೈ ಹಿಡಿಯುತ್ತೆ. ಹಾಗಾಗಿ ನೀವು ಅವಳನ್ನ ಧರಿಸ್ಬೋದು. ಮೇಷರಾಶಿ ಅಂದಿದ ತಕ್ಷಣ ತುಂಬಾನೇ ಭಯ ಬೀಳ್ತಾ ಇದ್ದಾರೆ, ಸಾಡೆ ಸಾತಿ ಆರಂಭ ಆಗುತ್ತೆ, ಇನ್ನು ಏಳೂವರೆ ವರ್ಷಗಳ ಕಾಲ ಮೇಷರಾಶಿಯಲ್ಲೇ ಸಂಚಾರ ಮಾಡೋದ್ರಿಂದ ಶನಿ ತುಂಬಾನೇ ಭಯ ಬೀಳ್ತಾ ಇದ್ದಾರೆ. ಖಂಡಿತ ನೀವು ಯಾರು ಭಯ ಬೀಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಯಾವತ್ತೂ ಶನಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅಂದರೆ ಒಳ್ಳೆಯವರಿಗೆ ಯಾವತ್ತೂ ಕಾಲ ಇದ್ದೇ ಇರುತ್ತೆ. ಕೆಟ್ಟದು ಅತಿ ಬೇಗ ಹೋಗುತ್ತೆ, ಅಂದರೆ ಅತಿ ಬೇಗ ನಡೆಯುತ್ತೆ, ಆದರೆ ಅದಕ್ಕೆ ಬೆಲೆ ಯಾರೂ ಕೊಡೋದಿಲ್ಲ. ಹಾಗಾಗಿ ನೀವು ಆದಷ್ಟು ಶನಿವಾರ ಶನಿ ಮಹಾತ್ಮ ಟೆಂಪಲ್ಗೆ ಹೋಗಿ ಎಳ್ಳುಬತ್ತಿ ಹಚ್ಚೋದ್ರಿಂದ ಮತ್ತು ಆಂಜನೇಯ ಶಿವನ ಟೆಂಪಲ್ಗೆ ಹೋಗಿ ಎಳ್ಳುಬತ್ತಿ ಹಚ್ಚಿ ಪೂಜೆ ಮಾಡೋದ್ರಿಂದ ಶನಿ ದೋಷ ಕಲ್ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಪ್ರತಿ ಶನಿವಾರ ನೀವು ಎಳ್ಳೆಣ್ಣೆಯನ್ನು ಶನಿಮಹಾತ್ಮ ಟೆಂಪಲ್ಗೆ ಹೋಗಿ ಕೊಡಿ. ಆಗಲ್ಲ ಶನಿಮಹಾತ್ಮ ಟೆಂಪಲ್ ಅನ್ನೋರು ಆಂಜನೇಯ ಟೆಂಪಲು, ಶಿವನ ಟೆಂಪಲ್ಗೆ ಹೋಗಿ ನೀವು ಈ ಪರಿಹಾರನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಒಳ್ಳೆಯ ಫಲಗಳನ್ನೇ ಕೊಡುತ್ತೆ ಅಂತ ಹೇಳ್ಬೋದು. ಶನಿ ಸಾಡೆ ಸಾತಿ ಆರಂಭವಾದ್ರೂ ಯಾವುದೇ ತೊಂದರೆಗಳು ನಿಮಗೆ ಬರೋದಿಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ರಾಶಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್ ಆಲ್ ಫ್ರೆಂಡ್ಸ್.